ವೀಕ್ಷಕರೇ ನಮಸ್ತೆ. ಇವತ್ತು ಏನೆಲ್ಲ ನಮ್ಮ ಟೀಚರ್ಸು ಇವತ್ತು Voogle ಕಡೆಯಿಂದ ಏನು ಸರ್ವೇನ ಮಾಡ್ತಾ ಇದ್ದಾರೆ, ನೀವೆಲ್ಲ ಈ ವಿಡಿಯೋ ನೋಡ್ತಾ ಇರೋಂಥವ್ರು ಸೊ ಎಷ್ಟೋ ವಿಷ- ವಿಷಯಗಳನ್ನ ತಿಳ್ಕೊಂಡಿರ್ತೀರಿ. ಫಸ್ಟ್ ಟೈಮ್ ಆದರೆ ನಿಮ್ಗೆ ಏನು ನಡೀತಾ ಇದೆ ಅನ್ನೋದನ್ನ ಇವತ್ತು ಕ್ಲಾರಿಫಿಕೇಶನ್ ನಿಮಗೆ ಬಂದೇ ಬರುತ್ತೆ. So because our side we are doing a greatest project in the world, nobody is doing that type of project we are doing. So ಅದು ಮ್, ಯಾರೆಲ್ಲ ಪೇರೆಂಟ್ಸು ತಮ್ಮ ಮಕ್ಕಳಿಗೆ ನಾವು ಇನ್ನೇನೋ ಬೆಟ್ರ್ ಕೊಡ್ಬೋದಾಗಿತ್ತು ಅಂತ ಇರ್ತಾರಲ್ಲ, ಕೊಡೋಕ್ಕಾಗ್ದಿರೋದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿರ್ತೀವಲ್ಲ, ಅದನ್ನೇನೆ ಇವತ್ತು ನಮ್ಮ ಟೀಚರ್ಸು, ನಮ್ಮ ಒಂದು ವರ್ಷಾನ್ಗಟ್ಟಲೆ ಎಕ್ಸ್ಪೀರಿಯನ್ಸ್ ಇರುವಂಥ ಟೀಚರ್ಸು ಇವತ್ತು ಪ್ರಾಜೆಕ್ಟ್ನ ಮಾಡ್ತಾ ಇರೋಂಥವ್ರು. ಸೊ ಅವ್ರ ಬಾಯಲ್ಲಿ ಅವರ ಒಂದು ಮಾತುಗಳನ್ನು ಯಾವ ನಡೀತಾ ಇದೆ ಅನ್ನೋದನ್ನ ನಿಮಗೂ ಒಂದು ತಿಳಿಸ್ಕೊಡೋಂಥ ಒಂದು ಪ್ರಯತ್ನ. ಹಾಯ್ ಬಯಮ್ ಬಯಮ್ ಯಾ, ಏನಿದೆ, ಯಾವ ರೀತಿ ಇದೆ ನಿಮ್ಮ ಪ್ರಾಜೆಕ್ಟ್ಸ್?
Hi sir. Sir, project superb ಆಗಿದೆ ಸರ್. ಯಾಕೆಂತಂದ್ರೆ ಸೊ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸೊ ವಿಲೇಜ್ಗಳಿಗೆ ಸೊ ಆಲ್ಮೋಸ್ಟ್.
ಓಕೆ, ವಿಲೇಜ್ಗಳ ಕಡೆ ಎಲ್ಲ ತಲುಪ್ತಾ ಇದೆ. Okay, good. So ಇಲ್ಲಿ ನಮ್ಮ ಮಿಸ್ಸಸ್ ಅವರು ಇದ್ದಾರೆ, ಭಾಗ್ಯಶ್ರೀ ಗಿರಿ ಅಂತೇಳಿ. ಸೊ ನಮ್ಮ ಮಗಳು ಕೂಡ ಧನ್ಯಸಿರಿ. So hi. Okay, so ಅದೇ ರೀತಿನೇ ಈಗ ಏನಾದರೂ ಇನ್ನು ತಾವು ಹೇಳೋದಿದೆಯಾ?
ಸೊ ಅಫ್ಕೋರ್ಸ್ ಏನು ನಾವು ಮೆಂಬರ್ಶಿಪ್ ಅಂತ ಮುಖ್ಯವಾಗಿ ಪೇರೆಂಟ್ಸ್ ಅಂತ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಪೇರೆಂಟ್ಸ್ ಅರಿವು ಬಂತು ಅಂತ ಹೇಳಿದ್ರೆ ಮಕ್ಕಳಿಗೆ ಏನು ಎಜುಕೇಶನ್ ಕೊಡಬೇಕು, ಏನು ಕೊಡಿಸ್ಬಾರ್ದು ಅಂತ ನಿಮ್ಮಲ್ಲಿ ಫಸ್ಟ್ ಅರಿವು ಬಂದ್ರೆ ಮಕ್ಕಳು ಉದ್ಧಾರಕ್ಕೆ ಆಗೇ ಆಗ್ತಾರೆ. ಇದು ನಮ್ಮ ಒಂದು ಫೌಂಡೇಶನ್ ನಿಲುವು. ಈಗ ತಗೊಂಡಿರೋಂಥ ಕಾನ್ಸೆಪ್ಟ್ ಪ್ರಕಾರ ಪೇರೆಂಟ್ಸ್ ಅರಿವು ಬೇಕು.
ಓಕೆ, ಪೇರೆಂಟ್ಸ್ ಅವೇರ್ನೆಸ್ ಬರ್ಬೇಕು. Okay, what you how how the project is going on, ಏನೆಲ್ಲ ಫೀಡ್ಬ್ಯಾಕ್ ಬರ್ತಾ ಇದೆ?
Sir, ಸೊ ಪೇರೆಂಟ್ಸ್ ಕಡೆಯಿಂದ ತುಂಬ ಒಳ್ಳೆ ಫೀಡ್ಬ್ಯಾಕ್ ಅನ್ನುವಂಥದ್ದು ಸಿಗ್ತಾ ಇದೆ. ನಾವು ಯಾವುದೇ ಒಂದು ವಿಲೇಜ್ಗೆ ಅಂತ ವಿಸಿಟ್ ಅಂತ ಕೊಟ್ಟಾಗ ಅವ್ರ ಕಡೆಯಿಂದ ಕೂಡ ಆ ಸಂಸ್ಥೆ ಬಗ್ಗೆ ಆಶೀರ್ವಾದ ಅನ್ನುವಂಥದ್ದು ಸಿಗ್ತಾ ಇದೆ.
ಓಕೆ ಓಕೆ ವಿಸಿಟ್ ಆಗ್ತಾ ಇದ್ರಿ. ನೆಕ್ಸ್ಟ್.
ಎಸ್ ಸರ್, ಸೊ ಪೇರೆಂಟ್ಸ್ಗೆ ಫಸ್ಟ್ ಮಾಹಿತಿ ಗೊತ್ತಿರಬೇಕು. ಪೇರೆಂಟ್ಸ್ ಲಿಂಕಲ್ಲಿ ಇಟ್ಕೊಂಡು ಅವ್ರಿಗೆ ನೆಕ್ಸ್ಟ್ ಕಮ್ಯುನಿಕೇಶನ್ ಆಗಿರೋದು, ಎಜುಕೇಶನ್ ಕೊಡ್ತಾ ಜಾಬ್ ಹೋಗೋಷ್ಟರಲ್ಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಎಲ್ಲದರಲ್ಲೂ ಪಿಕಪ್ ಆಗಿರ್ತಾರೆ ಈ ಒಂದು ಎಜುಕೇಶನ್.
ಓಕೆ, ಐದನೇ ಕ್ಲಾಸ್ ಅವರಲ್ಲಿ ಅವ್ರು ಡಿಗ್ರಿ ಮುಗಿಸಿ ಮಾಸ್ಟರ್ degree ಮುಗಿಸೋರು ಟಚಲ್ಲಿ ಇರ್ತೀರಂತ ಹೇಳಿದ್ದೀರಾ.
ಹಾಂ, yes sir, yes sir,
That's good, good good. ವಿಷಯನ ಜನಕ್ಕೆ ನೀಟಾಗಿ ತಲುಪಿಸಿದ್ರೆ ಅವ್ರಿಗೆ ಯೋಚನೆ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ.
yes sir.
We have to tell neatly. Okay
And one more thing sir, village ವಿಲೇಜಸ್ಗೆ visit ಮಾಡಿದಾಗ ಸೊ ಪೇರೆಂಟ್ಸ್ ಕಡೆಯಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಯಾವ ರೀತಿ ಅಂದರೆ, ಈ ಥರ ಮೆಥಡ್ ಎಲ್ಲೂ ಇಲ್ಲ ಮೇಡಮ್, ನಿಮ್ಮ ಸಂಸ್ಥೆಯಲ್ಲಿ Voogle ಕಡೆಯಿಂದ ಮಾಡ್ಕೊಡ್ತಿದ್ದಾರೆ, ಸೊ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ.
Hi sir, good evening sir.
okay, what's going on ತಮ್ಮ?
Sir, we are visiting the villages for the first time in a world. ಯಾರು ಕೊಡಕ್ಕಾಗಲ್ಲ, ಸೊ ಅಂತ ಮೆಂಬರ್ಶಿಪ್ ಆಪರ್ಚುನಿಟಿನ ಕೊಟ್ಟಿದ್ದೀರಾ.
ಓಕೆ, ನೆಕ್ಸ್ಟ್ ಏನಾದರೂ ಹೊಸ ವಿಷಯ ನಮ್ಮ ವ್ಯೂವರ್ಸ್ಗೆ ಹೊಸ ವಿಷಯ ಬೇಕು, ನಿಮ್ಮಲ್ಲಿ ಏನಾದರೂ ವಿಷಯ ಇದೆಯಾ?
ಹೌದು ಸರ್, ಏನು ಪ್ರಾಜೆಕ್ಟ್ ಅಂತ ನಡೀತಾ ಇದೆಯೋ ವಿಲೇಜ್ ಲೆವೆಲಲ್ಲಿ ಆಗುತ್ತೆ. ಆ್ಯಕ್ಚುಲಿ ಪೇರೆಂಟ್ಸ್ ಆದವರು ಎಚ್ಚೆತ್ಕೊಂಡ್ರೆ ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿ.
ಸೊ ಓಕೆ ಓಕೆ ಹೊಸ್ತನ.
Hi sir, good evening. So ಈ ಒಂದು ಪ್ರಾಜೆಕ್ಟ್ ತುಂಬ ಯುಟಿಲೈಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಸೊ ಎಲ್ಲರಿಗೂ ಯೂಸ್ ಆಗುವಂಥದ್ದು, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಈ ಒಂದು ಪ್ರಾಜೆಕ್ಟ್ ಅನ್ನೋದು ಯೂಸ್.
Okay, next.
Okay, ಇವಾಗ ನಡೀತಾ ಇರೋಂಥ ಪ್ರಾಜೆಕ್ಟ್ ಏನಿದೆಯೋ, ಸೊ ಇದು ದೊಡ್ಡ ಮಟ್ಟಕ್ಕೆ ನಡೆಯುವಂಥದ್ದು. ಯಾಕೆ ದೊಡ್ಡ ಮಟ್ಟಕ್ಕೆ ಅಂತ ಹೇಳ್ತೀವಿ ಅಂದರೆ, ಸೊ ಇದು ಒಂದು ವಿಲೇಜ್ಗೆ ಸಂಬಂಧಪಟ್ಟಂಗೆ, ಒಂದು ತಾಲೂಕಿಗೆ ಸಂಬಂಧಪಟ್ಟದ್ದು ಅಲ್ಲ. ಸೊ ಆಲ್ ಓವರ್ ಕರ್ನಾಟಕ ಪೂರ್ತಿ ಈ ಆಪರ್ಚುನಿಟಿನ ಯೂಸ್ ಮಾಡ್ಕೋಬೋದು ಅಂಡ್ ಇಲ್ಲ.
ಸೊ ಈಗ ನಾವು actually we have to tell about you, I am asking. ಎಲ್ಲರೂ ಕೂಡ ಖುಷಿಯಾಗಿದ್ದೀರಾ?
ಖುಷಿಯಾಗಿದ್ದೀರಿ ಅಂತ ಹೇಳಿದ್ರೆ how you are happy ಅನ್ನೋದನ್ನ ಒಂದೊಂದು ಪಾಯಿಂಟ್ ನಮ್ಮ ವ್ಯೂವರ್ಸ್ಗೆ ಯಾಕೆ ಖುಷಿಯಾಗಿದ್ದೀರಿ ಅನ್ನೋದನ್ನ.
ಸರ್, ಈಗ ಅಟ್ ಪ್ರೆಸೆಂಟ್ ನಡೀತಾ ಇರೋಂಥ concept very useful to our life.
Okay, next.
ನಾನು ತುಂಬಾ ಖುಷಿ ಇರ್ತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ, ನಾನೂರ ಎಪ್ಪತ್ತು ರೂಪಾಯಿ ಮೂಲಕ ಒಂದು ರೂಮನ್ನ ಸ್ಟಾರ್ಟ್ ಮಾಡಿದ್ವಿ ನಾವೀಗ. ಈಗ ಓವರ್ ಆಲ್ ಕರ್ನಾಟಕ ನಮ್ಮ ಇನ್ಸ್ಟಿಟ್ಯೂಷನ್ ಇದೆ, ಸಾವಿರಾರು ಜನ ವರ್ಕರ್ಸ್ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ ಎಸ್ಪೆಷಲಿ.
Okay, next.
Sir, ನಾನು ಇದೇ ಒಂದು ಸಂಸ್ಥೆಯಲ್ಲಿ ಒಂಬತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ, ಅದಕ್ಕೆ ತುಂಬಾ ಖುಷಿಯಾಗಿದೆ.
Okay, next.
So ನಮ್ಮ ಫ್ಯಾಮಿಲಿ ನಾನೇ ಲೀಡ್ ಮಾಡ್ತೇನೆ, ಅದಕ್ಕೆ ತುಂಬಾ ಖುಷಿ ಇದೆ.
ಓಕೆ.
ಎಷ್ಟೋ ಸಾವಿರಾರು ಜನಕ್ಕೆ ಎಜುಕೇಶನ್ ಕೊಟ್ಟಿರ್ ಕೊಟ್ಟಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನನಗೆ.
ಓಕೆ.
ಸರ್, ನಮ್ಮ ಫ್ಯಾಮಿಲಿ ಇವತ್ತು ಖುಷಿಯಾಗಿದೆ ನನ್ನಿಂದ ಅಂತ ಹೇಳ್ಬೋದು ಸರ್.
Sure, next.
Sir, ನನ್ನ ಅಂಡರ್ ಅಲ್ಲಿ ತುಂಬಾ ಸ್ಟೂಡೆಂಟ್ಸ್ ಕಲ್ತಿದ್ದಾರೆ, ಅದಕ್ಕೆ ನನಗೆ ತುಂಬಾ ಈ ವರ್ಕ್ ಮಾಡ್ತಾ ಇರೋದಕ್ಕೆ Satisfaction ಇದೆ ಸರ್.
Okay.
ನನಗೆ ಫ್ಯಾಮಿಲಿ ಫ್ರೀಡಮ್ ಅನ್ನೋಂಥದ್ದು ತುಂಬಾ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ತುಂಬಾ
ಓಕೆ.
ಸರ್, ಒಂಬತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ವಿ. ಬಟ್ ಈಗ ಒಂದು ಒಳ್ಳೆ ಕಾನ್ಸೆಪ್ಟ್ ಅನ್ನೋದು, ಸೊ ಒನ್ ಲ್ಯಾಕ್ ಇಂದ ಟೂ ಲ್ಯಾಕ್ಸ್ ಮೆಂಬರ್ಶಿಪ್ ಅಂತ ಕೊಡ್ತಾ ಇದ್ದಾರೆ. ಸೊ ಈ ಒಂದು
ಓಕೆ, ನೆಕ್ಸ್ಟ್.
ಓಕೆ, ಒಂದು ಫೈವ್ ಟು ಸಿಕ್ಸ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಕ್ಲಾಸಸ್ ಮಾಡಿದ್ದೀನಿ. ಆ, ಅವರ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿದೆ ಅನ್ನುವಂಥ ಖುಷಿ ನನಗಿದೆ.
ನಾವು I am asking to you all the members. So ತಾವೆಲ್ಲರೂ ಕೂಡ ವರ್ಷಾನ್ಗಟ್ಲೆ ಕೆಲಸ ಅಂತ ಹೇಳಿದ್ರೆ, ಸೊ ಹೊಸ ಪ್ರಾಜೆಕ್ಟ್ಸು ಎಂಟು ವರ್ಷ ಅಂತೀರಿ, ಐದು ವರ್ಷ ಅಂತೀರಿ, ಮೂರು ವರ್ಷ ಅಂತೀರಿ. ಸೊ ಇದನ್ನೆಲ್ಲ ನೋಡಿದಾಗ ನಮ್ಮ ವ್ಯೂವರ್ಸ್ಗೊಂದು ಡೌಟ್ ಬರುತ್ತೆ, ಇನ್ಕ್ಲೂಡಿಂಗ್ ಮೀ. ನನಗೂ ಕೂಡ ಒಂದು ಡೌಟು ನಾನು ಕೇಳಬೇಕಾರಂತ ನಮ್ಮ ವ್ಯೂವರ್ಸ್ನ ಪರವಾಗಿ. Okay, why you are happy or why you are liking this tutorial or association and everything, ಒಂದು ಪಾಯಿಂಟನ್ನು ಹೇಳಿ. ಸೊ ನೀವು ಎಕ್ಸ್ಪ್ಲೇನ್ ಮಾಡಿ just with in Seconds.
Okay. Okay, ಇಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಸೆಕ್ಯೂರಿಟಿ ಅಂತ ಇರುತ್ತೆ ಅಂಡ್ ಫ್ರೀಡಮ್ ಇರುತ್ತೆ. So
Okay, that's what. Next.
ಈ ಒಂದು ಪ್ರಾಜೆಕ್ಟ್ ಗಟ್ಟಿ ಮುಟ್ಟಾಗಿರೋದ್ರಿಂದ ಸೊ ಯಾರು ಬೀಳ್ಸಕ್ಕಾಗಲ್ಲ ಈ ಒಂದು
Okay, that only. Next.
ನಾವು ಹೊರಗಡೆ ಎಲ್ಲೇ ವರ್ಕ್ಗೆ ಹೋದ್ರು ನಮ್ಮನ್ನ ಕಾಲು ಎಳಿಯಂತವ್ರು ಜಾಸ್ತಿ. ಇಲ್ಲಿ ನಮ್ಮ
Okay, next.
Sir, ನಾವು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ರು ಕೂಡ ಸ್ಪೋಕನ್ ಇಂಗ್ಲಿಷ್ ಟೀಚರ್ ಆಗಿ ವರ್ಕ್ ಮಾಡೋದಿದೆಯಲ್ಲ ಸರ್, ಅದು ತುಂಬಾ ಗ್ರೇಟ್ನೆಸ್, ಅದಕ್ಕೆ.
Okay, next.
Sir, ಯಾವುದೇ ಭೇದ ಭಾವ ಇಲ್ದಿರ ಎಲ್ಲರನ್ನೂ ಬೆಳೆಸ್ತಾರೆ, ಅದಕ್ಕೆ ಇಷ್ಟ ಆಯ್ತು ಸರ್.
ಓಕೆ, ನೆಕ್ಸ್ಟ್ ತಾವು.
ಯಾವುದೇ ಒಂದು ಫೀಲ್ಡ್ ಅಲ್ಲಿ ಒಬ್ಬ ಗುರು ಚೆನ್ನ- ಚೆನ್ನಾಗಿದ್ರೆ ಸೊ ಶಿಷ್ಯರು ಚೆನ್ನಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ನೆಕ್ಸ್ಟ್ ತಮಗೆ.
ಫ್ಯಾಮಿಲಿ ಫ್ರೀಡಮ್ ಅನ್ನೋದು ಜಾಸ್ತಿ ಕೈ ಸಿಗುತ್ತೆ.
Show next.
So ನಮ್ಮ ಪೇರೆಂಟ್ಸ್ ಬಂದು ಈ ಒಂದು ಸಮಸ್ಯೆನ ನೋಡಿರೋದ್ರಿಂದ, ಫ್ರೀಡಮ್ ಸಿಕ್ಕಿರೋದ್ರಿಂದ ಈ ಸಂಸ್ಥೆಯಲ್ಲಿ.
ಓಕೆ.
ಇಲ್ಲಿ ಹೆಣ್ಮಕ್ಳು ಬೆಳೆಯೋದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ಅದನ್ನ ಮುಂದೊಳಗೆ ತಗೊಂಡಿದ್ದೀನಿ, ಅದಕ್ಕೂ ನಾನು ಖುಷಿಯಾಗಿದ್ದೀನಿ ಮುಖ್ಯವಾಗಿ.
ಓಕೆ.
ಸೊ ಇಲ್ಲಿ ನಾನು ಸ್ಟೂಡೆಂಟ್ ಆಗಿ ಕಲ್ತು ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ತುಂಬಾನೇ ಖುಷಿ ಆಯ್ತು.
That's the thing at all. Okay, now I ask you. So ಒಂದು ವೀಕ್ಷಕರ ಪರವಾಗಿ, ವ್ಯೂವರ್ಸ್ನ ಪರವಾಗಿ ಒಂದು ಕ್ವಶನ್ಸ್ ನಿಮ್ಗೇನೆ. ಓಕೆ, ನೀವು ಇಲ್ಲಿ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು? How many years?
Three years complete.
Three years ಅಲ್ಲಿ ನೋಡಿದಂಥ ಹೈಲೈಟ್ ಪಾಯಿಂಟ್ ಯಾವ್ದಾರ ಒಂದು?
ಸರ್, ಅಂದ್ರೆ ಸೊ ನಾನೀಗ ಆಲ್ರೆಡಿ ಸೊ ಹತ್ತರಿಂದ ಹದಿನೈದು ವಿಲೇಜ್ ಕ್ಯಾಂಪ್ಗಳನ್ನ ಸೊ ಅಲ್ಲಿ ವಿಲೇಜ್ ಅಲ್ಲಿ ಉಳ್ಕೊಂಡು ಸೊ
ನೀವು ಮಾಡಿದ್ದೀರಿ. ಓಕೆ, ಟೋಟಲ್ ಎಷ್ಟು ವಿಲೇ ವಿಲೇಜ್ ಕ್ಯಾಂಪ್ಗಳನ್ನ ಮಾಡಿದಿರಿ?
ತೌಸಂಡ್ ವಿಲೇಜಸ್ ಕ್ಯಾಂಪ್ಸ್.
ಕ್ಯಾಂಪ್ಸ್ನ ಮಾಡಿದ್ರಿ. ಎಷ್ಟು ಜನಕ್ಕೆ ಎಜುಕೇಶನ್ ಕೊಟ್ಟಿದ್ದೀರಿ?
ಫೋರ್ ತೌಸಂಡ್ ಮೆಂಬರ್ಸ್ಗೆ ಎಜುಕೇಶನ್.
ನೀವಲ್ಲ, ಟೋಟಲ್ ಅಸೋಸಿಯೇಷನ್ ಕಡೆಯಿಂದ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ?
ಒನ್ ಲ್ಯಾಕ್ ಮೇಲೆ ರೀಚ್ ಆಗಿದೆ.
ರೀಚ್ ಆಗಿದೆ. ಓಕೆ, ಎಷ್ಟು ಹಳ್ಳಿಗಳಲ್ಲಿ ನೀವು ಕ್ಲಾಸ್ ಮಾಡಿರ್ತೀರಿ ಮೋಸ್ಟ್ಲಿ?
ಒಂದು ಸುಮಾರು ಇಲ್ಲ ಅಂತಂದ್ರೆ ಇನ್ನೂರಿಂದ ಮುನ್ನೂರು.
ಮುನ್ನೂರು. Okay, you?
ನೀವು ನಿಮ್ಮ ಫ್ರೀಡಮ್ ಯಾಕೆ ಬಂತು? ನೀವು ಇಲ್ಲಿ ಕೆಲಸ ಮಾಡೋದಕ್ಕೆ ನೈಟ್ ಆ್ಯಂಡ್ ಡೇ ಇರ್ತೀರಿ.
ಫ್ರೀಡಮ್
ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಫ್ಯಾಮಿಲಿ ಇರ್ತಾರೆ, ನಿಮಗೂ ಫ್ಯಾಮಿಲಿ ಇದೆ. ಸೊ how ವಾರಕ್ಕೂ ಹದಿನೈದು ದಿವಸಕ್ಕೂ ನೀವು ನೇಟಿವ್ ಪ್ಲೇಸ್ಗೆ ಹೋಗ್ತೀರಿ. How how it is possible? ಎಲ್ಲೂ ಹೋಗಕ್ಕೆ ಸಾಧ್ಯ ಆಗಲ್ಲ ಅಲ್ಲ, ಇಲ್ಲಿ ಯಾವ ರೀತಿ ಸಾಧ್ಯ ನಿಮಗೆ?
ಇಲ್ಲಿ ಯಾಕೆ ಫ್ರೀಡಮ್ ಆಗಿ ಹೋಗ್ತಾರೆ ಅಂತ ಹೇಳಿದ್ರೆ, ಪೇರೆಂಟ್ಸ್ ಇಲ್ಲಿ ಬಂದು ಮೀಟಿಂಗ್ಸ್ನ ಅಟೆಂಡ್.
ನನಗೆ ಬೇರೆಯವ್ರ ಬಗ್ಗೆ ಬೇಡ, why you are freedom? ನೀನು ಯಾಕೆ?
I am ಯಾಕೆ ಫ್ರೀಡಮ್ ಅಂತ ಹೇಳಿದ್ರೆ, ನಮ್ಮ ಮನೆ ಕಡೆಯಿಂದ ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರು ಒಂದು ಹಂಡ್ರೆಡ್ ಮೀಟಿಂಗ್ಸ್ನ ಅಟೆಂಡ್ ಮಾಡಿರ್ತಾರೆ. ಈ ಒಂದು ವಿಚಾರ ಏನಿದೆ, ಈ ಒಂದು ಸಂಸ್ಥೆ ಅಂದ್ರೆ ಏನು, ಯಾವ ರೀತಿ
ಓಕೆ, ಫ್ಯಾಮಿಲಿ ಮೆಂಬರ್ಸು ಚೆನ್ನಾಗಿ ಬಂದು ನಿಮಗಿಂತ ಜಾಸ್ತಿ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಸಂಸ್ಥೆ ಬಗ್ಗೆ ಗೊತ್ತು ಅನ್ನೋದು ನೀವು ಹೇಳ್ತಾ ಇರೋದು.
ಅರ್ಥ ಮಾಡ್ಕೊಂಡಿದ್ದಾರೆ.
ಸೊ ವೈ ನಿಮ್ಮ ನಿಮ್ಮ ಫ್ರೀಡಮ್ನ ಸೂತ್ರ ಏನು?
ಸರ್, ಅಂದ್ರೆ ಫ್ಯಾಮಿಲಿ ಮೀಟಿಂಗ್ಸ್ನ ಮಾಡಿ ಪೇರೆಂಟ್ಸ್ನ ಒಪ್ಸೋದು ನಮ್ಮ ಕೈಯಲ್ಲಿ ಆಗಲ್ಲ. ಬಟ್ ಅದು ಆಸ್ ಎ ಮೆಂಟರ್ ಆಗಿ ನೀವು ಮಾಡಿದ್ದೀರಾ, ಅದರಿಂದನೇ ನಾವು ಇವತ್ತು ಖುಷಿಯಾಗಿ ಫ್ರೀಡಮ್ ಆಗಿದ್ದೀವಿ.
ಓಕೆ, you ನಿಮ್ಮಲ್ಲಿ ಫ್ರೀಡಮ್ನ ಸೂತ್ರ ಏನು? ನೀವು ಯಾಕೆ ಇಷ್ಟು ಫ್ರೀಡಮ್ ಆಗಿದ್ದೀರಿ?
ಸರ್, ನಮ್ಗೆ
ನೀವು ವಿಲೇಜ್ ಕ್ಯಾಂಪ್ಗಳನ್ನ ಮಾಡಿದ್ದೀರಿ, ಎಲ್ಲಂದ್ರೆ ಅಲ್ಲಿ ಪ್ರಾಜೆಕ್ಟ್ಗೆ ಹೋಗ್ತೀರಿ, ಯಾವುದೇ ಊರಿಗೆ ಹೋಗಿ ನೀವು ಪ್ರಾಜೆಕ್ಟ್ನ ಮಾಡ್ತೀರಲ್ಲ, ಏನು ನಿಮ್ಮ ಅಷ್ಟು ಧೈರ್ಯ ಏನದು?
ಸರ್ ಅಂದ್ರೆ ನಮ್ಮ ಬಾಸ್ ಅಡ್ವೈಸ್ ಕೊಟ್ಟಿರುವಂತದ್ದು ವಿತ್ ಜೊತೆಗೆ ಫ್ಯಾಮಿಲಿ ಸಪೋರ್ಟ್ ಇರುವಂತದ್ದು sir.
Okay, you you are Muslim. So ಸಾಮಾನ್ಯವಾಗಿ ಮನೆಯಿಂದ ಈಚೆಗೆ ಕಳಿಸೋದೇ ಕಷ್ಟ, ಅಂಥದ್ರಲ್ಲಿ ನೀವು ಆಲ್ ಓವರ್ ಕರ್ನಾಟಕ ಕೆಲಸ ಮಾಡುವಂಥದ್ದಕ್ಕೆ ಎಪ ಒಂದು ಕೇಪಬಿಲಿಟಿ ಇದೆಯಲ್ಲ, how you earn it, ಹೆಂಗೆ?
ಈ ಒಂದು ಇನ್ಸ್ಟಿಟ್ಯೂಟ್ ಮೇಲಿರುವಂತಹ ಒಂದು ನಂಬಿಕೆ ಅಂತ ಹೇಳಿ.
ನಂಬಿಕೆ. Okay, you how it is possible since eight years or nine years ಅಂದ್ರಲ್ಲ, ಹೆಂಗ್ ಕ್ಯಾರಿ ಮಾಡಿದ್ರಿ? ಎಂಟು ತಿಂಗಳೇ ಬಿಡೋದು ಬಿಡೋದಿಲ್ಲ ಮನೆಗಳ ಕಡೆಯಿಂದ, ಯಾವ ರೀತಿ ಕೆಲಸ ಮಾಡೋಕ್ಕಾಯ್ತು?
ನಮ್ಮ ಪೇರೆಂಟ್ಸ್ ಇಲ್ಲ ಅಂದ್ರೆ ಸುಮಾರು ನಮ್ಮ ಪೇರೆಂಟ್ಸ್ ಅಲ್ದಿರ ನಮ್ಮ ರಿಲೇಷನ್ಸ್ನು ಸಮೇತ ನಾವು ಮೀಟಿಂಗ್ನ ಕರ್ಕೊಬಂದು ಏನು ನಡೀತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದೀವಿ.
ಓಕೆ, ಟೋಟಲಿ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓಕೆ, you final ಆಗಿ ನೀವೇನಾದರೂ ಹೇಳೋದಿದ್ಯಾ?
ಸರ್, ಹೇಳೋದಾಗಿದೆ. ಸೊ ನನಗೆ ಟೂ ಡೇಸ್ ಬ್ಯಾಕೆ ಒಂದು ಫೋನ್ ಕಾಲ್ ಅಂತ ಬಂದಿತ್ತು. So B Ed M A ಮಾಡಿರೋದ್ರಿಂದ ಸೊ ಗೌರ್ಮೆಂಟ್ ಸ್ಕೂಲಲ್ಲೇ ಆಪರ್ಚುನಿಟಿ ಇದೆ ಅಂತ ಸೊ ಕರೆದ್ರು ನನ್ನ. ಸೊ ಬಟ್ ಹೋಗ್ಲಿಲ್ಲ. ಸೊ ಯಾಕಂತ ಹೇಳಿದ್ರೆ ಈ ಫೀಲ್ಡಲ್ಲಿ ಅದಕ್ಕಿಂತ ಹೆಚ್ಚು ಸೊ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಒಳ್ಳೆ ಸ್ಕಿಲ್ಸ್ ಅಂತ ನಂಗೆ ಇಲ್ಲಿ ಸಿಗ್ತಾ ಇದೆ. ಸೊ ಫಾರ್ that ಎಲ್ಲೂ ಹೋಗೋದಕ್ಕೆ ಇಷ್ಟ ಆಗಲ್ಲ.
ಸೊ ಸ್ಕಿಲ್ಸು, ಅದ್ರ ಜೊತೆಗೆ ಅಮೌಂಟು, ಅಥವಾ ಬೇಕಾಗಿರೋದಕ್ಕೆ ಜೀವನಾಂಶಕ್ಕೆ ಏನು ಬೇಕೋ ಇದೆಲ್ಲ ಸಿಗ್ತಾ ಇದೆ.
Yes sir,
ಎವ್ರಿಥಿಂಗ್ is good ಅಂತ.
yes sir,
freedom ಇದೆ, ಮನೆ ಕಡೆ ಫ್ರೀಡಮ್ ಇದೆ. So this is what you are going to tell.
yes.
Okay, so ವೀಕ್ಷಕರೇ, ನಿಮ್ಮ ಪರವಾದಂಥ ಕ್ವಶನ್ಸ್ನ ನಮ್ಮ ಮೇಡಮ್ಸ್ ಅವ್ರಿಗೆ. ಸೊ ಆ್ಯಕ್ಚುಲಿ ಎಷ್ಟು ಜನ ಟೀಚರ್ಸು ಬಿಫೋರ್ ಕೊರೋನಾ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ರು?
Four hundred to five hundred member.
Six hundred above sir.
So minimum four hundred above members, ಕರೆಕ್ಟಾ? ಸೊ this is what ವೀಕ್ಷಕರೇ, so I am telling to you all the members, ನಿಮ್ಮ ಪರವಾದಂಥ ಕ್ವಶನ್ಸ್ನ ಎಷ್ಟೋ ಕೇಳಿದ್ದೀನಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ವೀಕ್ಷ ಒಂದು ವಿಡಿಯೋ ಲೆಕ್ಕ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಮಲ್ಲಿರುವಂಥ ಎಷ್ಟೋ ಜನ ಪೇರೆಂಟ್ಸು ನೀವು ಇದನ್ನು ಬಳಸ್ಕೊಳ್ಳಿ. ಯಾಕಂದರೆ ನೀವು ನಿಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ತಾ ಇರ್ಬೋದು, ಕನ್ನಡ ಮೀಡಿಯಮಲ್ಲಿ ಓದಿಸ್ತಾ ಇರ್ಬೋದು, it is not a matter. ಭವಿಷ್ಯದ ಒಳ್ಳೆ ಪ್ರಜೆಯಾಗಿ ತಿದ್ದಬೇಕಾದ್ರೆ ಇಲ್ಲಿಂದನೇ ತಿದ್ದಬೇಕು. ನೀವೊಬ್ಬರೇ ತಿದ್ದಕ್ಕಾಗತ್ತಂದ್ರೆ ಸಂತೋಷ, ಕ್ಯಾರಿ ಆನ್. ಇಲ್ಲ ಅಂದರೆ ನಿಮ್ಮಲ್ಲಿ ಮಕ್ಕಳಲ್ಲಿ ಏನೋ ಒಂದು ನ್ಯೂನ್ಯತೆ ಇದೆ ಅಂದರೆ ನಮ್ಮನ್ನೂ ಕೂಡ ಬಳಸ್ಕೊಳ್ಳಿ. ಅವರ ಜೀವನಕ್ಕೆ ಒಳ್ಳೇದಾಗೋ ರೀತಿಗೆ ನಾವು ಕೂಡ ಹೆಲ್ಪ್ ಮಾಡ್ಕೊಡ್ತೀವಿ. ಎಷ್ಟು ವಿಷಯಗಳಲ್ಲಿ ನೀವು ಇಲ್ಲಿ ಪಟ್ಟಿ ಮಾಡಿ ನೋಡಿ, ನಿಮ್ಮ ಮಕ್ಕಳಲ್ಲಿ ನ್ಯೂನ್ಯತೆಗಳು ಮಿನಿಮಮ್ ಹತ್ತರಿಂದ ಇಪ್ಪತ್ತು ಸಿಗ್ತವೆ. ಆ ಇಪ್ಪತ್ತೂ ಹತ್ತೂ ಕೂಡ ಸ್ಕೂಲಲ್ಲಿ ನೀವು ತಿದ್ದದೇ ಇರೋಂಥ ಆಗದೆ ಇರೋವಂಥದ್ದು. ಎಕ್ಸಾಮಿನೇಷನ್ ಟೈಮಲ್ಲಿ ಆಗ್ಬೋದು, ಇಂಗ್ಲೀಷ್ ಬರುವಂಥ ವಿಷಯದಲ್ಲಿ ಆಗ್ಬೋದು, ಅಥವಾ ಇಂಟರ್ವ್ಯೂಗೆ ಹೋಗ್ಬೇಕು, ಅಥವಾ ದೊಡ್ಡ ಪೋಸ್ಟ್ಗಳಿಗೆ ಹೋಗ್ಬೇಕು, I A S officer, I P S officer ಆಗ್ಬೇಕು ಅನ್ಕೋಬೇಕು, ಬೇಸಿಂದನೇ ತಿದ್ದಬೇಕು ಅವ್ರನ್ನ. So this is what I am going to tell you.
ಎಷ್ಟೋ ವಿಷಯಗಳಲ್ಲಿ ಇವತ್ತೇನು ಬ ಮ್ಯಾಟರ್ ನಿಮ್ಗೆ ಬಂದಿದೆಯೋ ಇದನ್ನೆಲ್ಲ ನೀವು ನೋಡ್ತಾ ನೀವು ಯಾವ ರೀತಿ ಇನ್ನಷ್ಟು ನಂಬಿಕೆ ಬರಲಿ, ಇನ್ನಷ್ಟು ನಿಮ್ಗೊಂದು ಗಟ್ಟಿತನ ಬರಲಿ, ಇನ್ನಷ್ಟು ಪ್ರೂಫ್ ಕೊಡುವಂಥ ಮ- ಒಂದು ಸಮಯ. So that only we have given this one. Thank you so much for watching this one. ನಮ್ಮದೊಂದು ಫ್ಯಾಮ್ಲಿ. ಇಲ್ಲಿ ಒಂದು ವಿಷಯ ಎಷ್ಟೋ ಜನ ಹೇಳಿದ್ದು ಒಂದೇ ಫ್ಯಾಮ್ ಒಂದೇ ವಿಷಯ ಸೂತ್ರ ಏನದು? ನಾನು ನನ್ನ ಫ್ಯಾಮಿಲಿ ಸಮೇತ ಕೆಲಸ ಮಾಡ್ತಾ ಇದ್ರಿ, ಇವರು ಇವ್ರ ಫ್ಯಾಮಿಲಿ ಸಮೇತ ಕೆಲಸ ಮಾಡ್ತಾ ಇದ್ರೆ, ಇವರು ಇವ್ರ ಅಣ್ಣ ತಮ್ಮಂದ್ರು, ಅ- ಅಜ್ಜಿ ತಾತ ಅಪ್ಪ ಅಮ್ಮ ಎಲ್ಲರೂ ಸೇರಿ ನಾವು ಸುಮಾರು ಸ ನೂರಾರು ಗಟ್ಟಲೆ ಜನ ಸೇರಿ ಇದನ್ನ ನಡೆಸ್ತಾ ಇರುವಂಥದ್ದು. ಇವತ್ತು ಒಂದು ಲಕ್ಷದಿಂದ ಒಂದು ಕೋಟಿ ಜನಕ್ಕೆ ಒಂದು ಮೆಂಬರ್ಶಿಪ್ನ ಕೊಡ್ತಾ ಇದೀವಿ ಅಂದರೆ ಅದರಲ್ಲಿ ತೇಲಿ ಬರುವಂಥ ರಿಸಲ್ಟ್ ಇದೆಯಲ್ಲ, ಅದು ಮಿರಾಕಲ್ ಇರುತ್ತೆ. ಯಾಕಂದ್ರೆ ಇಪ್ಪತ್ತು ವರ್ಷದ ಅನುಭವ. ಸೊ ಚೆನ್ನಾಗಿರುತ್ತೆ. ಇನ್ನಷ್ಟು ವಿಷಯಗಳನ್ನ ನೆಕ್ಸ್ಟ್ ಟೈಮ್ ನಿಮಗೋಸ್ಕರ ರಿಲೀಸ್ ಮಾಡ್ತೀವಿ. Thank you so much for watching. Thanks you once again.